Hi guys, good morning. ಇವತ್ತು ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಅಕ್ಕ ಮನೆಗೆ ಹೋಗ್ತಿದ್ದೀವಿ. ಎಲ್ಲರೂ ರೆಡಿ ಆಗ್ತಿದ್ದಾರೆ. ಮ್ಯಾಮ್.
ಹಾಯ್ ಫ್ರೆಂಡ್ಸ್, ನಾವಿವತ್ತು ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಯಾವ ಊರು ಪೂಜೆ ಹೋಗ್ತಾ ಇರೋದು?
ಶಿಲ್ಘಟ್ಟ.
ಶಿಡ್ಲಘಟ್ಟನ?
ಶಿಲ್ಘಟ್ಟ ಬಂದು ನಾವು ಇಳ್ಕೊಳ್ಳೋ ಸ್ಟಾಪು. ಅವ್ರೂರು ಯಾವುದು ನನಗೆ ಗೊತ್ತಿಲ್ಲ.
ಅವ್ರ ಹೆಸರು ನಾರಾಯಣ್ ದಾಸರಳ್ಳಿ.
ನಾರಾಯಣ ದಾಸರಳ್ಳಿ. ಓಕೆ ಗಾಯ್ಸ್,
ಇಲ್ಲಿಂದ 2 over ಜರ್ನಿ ಆಗುತ್ತೆ ಫ್ರೆಂಡ್ಸ್. ನಾವೀಗ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ.
ಏನ 2 hour journey.
2 hours journey.
Okay guys, bye.
Okay guys, time ಆಯಿತು, ಬಾಯ್, ಆಮೇಲೆ ಸಿಗ್ತೀವಿ. ಎಲ್ಲಾನು ಮಾಡೋದು. ಲೈಟೆಲ್ಲ ಆಫ್ ಮಾಡಿದ್ದೀರಾ? ಹ್ಞೂ ಸರಿ, ಬನ್ನಿರಿ, ಟೈಮ್ ಆಯಿತು.
ಇವಾಗ ನಮ್ಮ ಮಮ್ಮಿ ಟಿಕೆಟ್ ತಗೊಳಕ್ ಹೋಗ್ತಿದ್ದಾರೆ ಗಾಯ್ಸ್.
ಶಿಡ್ಲಘಟ್ಟಕ್ಕೆ 20 ರುಪೀಸ್. 20. ನಮ್ಮ ದೊಡ್ಡಬಳ್ಳಾಪುರಕ್ಕಾದರೆ 10 ರೂಪಾಯಿ, ಶಿಡ್ಲಘಟ್ಟಗೆ 20 ರುಪೀಸ್. ಗೌತಮ್ ಚೆನ್ನಾಗಿ.
ಬರೀ ಇದನ್ನೇ ತೋರ್ಸು, ಏನಾದ್ರು ಹೇಳು.
ಕಣ್ಣಲ್ಲಿ ಬಿಟ್ಬಿಡಿದೆ. ಇಲ್ಲಡಿ ಗೈಸ್, ಕಣ್ಣಲ್ಲಿ ಖಾರ ಬಿಟ್ಬಿಡಿದೆ. ಮೇಲ್ಪುಳಿ ತಿನ್ಕೊಂಡು ಖಾರ ಬುಂದಿ ಸ್ವಲ್ಪ ಹಾಕೊಬೇಕಂತ ಹಾಕೋ. ನೋಡಿ ಗೈಸ್, ಖಾರ ಬುಂದಿ ಬೇಕಂತೆ.
ಪೂಜಾ ಅಳ್ತಾ ಇದ್ದಾಳೆ, ಚಿರುಮುರಿ ಬೇಕು ಅಂತ ಅಳ್ತಾ ಇದ್ದಾಳೆ.
ಇನ್ ಸ್ವಲ್ಪ ಖಾರ ಬುಂದಿ ಹಾಕೋ.
ಪೂಜಾ ಚಿರುಮುರಿ ಚಿರುಮುರಿ ತಗೋ ಪೂಜಾ, ಅಳ್ಬೇಡ ಪೂಜಾ, ಪ್ಲೀಸ್ ತಗೋ ಪೂಜಾ, ಅಳ್ಬೇಡ.
ನೋಡಿ ಗೈಸ್, ಅಳ್ತಾ ಇದ್ದಾಳೆ.
ಏನೋ ಗಾಳಿಗೆ ಹಂಗೆ ಬಿದ್ದೋಗ್ತೈತೆ. ಅಯ್ಯೋ ಅಯ್ಯೋ, ಒಂದೇ ಸ್ಪೀಡು. ಬೆಟ್ಟದ ಹತ್ರ ಹೋಗ್ತಾ ಇರೋದು ನೋಡ್ರ, ಬೆಟ್ಟ ಎಷ್ಟು ಹತ್ರದಿಂದ ಕಾಣಿಸ್ತೈತೆ.
ಕ್ಲಾರಿಟಿ ಇಲ್ಲ ಆದ್ರೆ.
ಕ್ಲಾರಿಟಿ ಇಲ್ಲ, ಝೂಮ್ ಆಗಿರೋದದು.
1 ಕಿಲೋಮೀಟರ್ ಐತೆ ಅಂತ ಹೇಳಿಲ್ಲ.
1 ಕಿಲೋಮೀಟರ್ ಸ್ಲೋ ಮಾಡೈತಲ್ಲ.
ಸೈಡೋಗೆ ಸೈಡೋಗೆ.
ಕಾಣಿಸಿಲ್ಲ. ಇವನೇ ಎತ್ಬಿಡ್ತಾನೆ ಕೈ.
ತಗೊಳ.
ಶಿಡ್ಲಘಟ್ಟ.
ರೇ. ಈಗ ಶಿಡ್ಲಘಟ್ಟಕ್ಕೆ ಬಂದ್ವಿ ಫ್ರೆಂಡ್.
ಹೌದಾ? ಆ ಸೈಡ್ಗೋ. ಗಾಯ್ಸ್, ಇವಾಗ ಟ್ರೈನ್ ನಿಲ್ಬಿಟ್ಟು ಬಸ್ ಸ್ಟಾಪ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ.
ಅಲ್ಲಿ ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ, ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ನಮ್ಮ ಅಜ್ಜಿ.
ಇಲ್ಲಿ ನಾರಾಯಣ ದಾಸರಳ್ಳಿಗೆ ಬಸ್ ಇಲ್ಲ,
ಹೌದು ಗಾಯ್ಸ್,
ಆಟೋನಲ್ಲೇ ಹೋಗ್ಬೇಕು.
ನಮ್ಮ ಅಕ್ಕ ಸುಮ್ಮನೆ ಕರಿತಾ ಇರ್ತಾರೆ, ಬನ್ರಿ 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 ಅಂತ. ಆದ್ರೆ ಬಸ್ಸೇ ಇಲ್ವಂತೆ ನೋಡಿ.
ಅದು ಶೇರ್ ಆಟೋ. ಶೇರ್ ಆಟೋ ಹತ್ತಿದ್ಯಾ ಪೂಜೆ ಯಾವಾಗಾದ್ರೂ ನೀನು?
ಇಲ್ಲಪ್ಪ.
ಬಾ, ಇವತ್ತು ಹತ್ತೋಣ.
ಸಖತ್ ಬಿಸಿಲಿದೆ.
ಓ ಗೈಸ್,
ಬೆಂಗಳೂರಿಗಿಂತ ಇಲ್ಲೇ ಜಾಸ್ತಿ ಬಿಸಿಲು ಅನ್ಸುತ್ತೆ.
ಬೆಂಗಳೂರಲ್ಲ ಆದ್ರೆ ನಾವು ಆಚೆ ಎಲ್ಲೂ ಹೋಗಲ್ಲ, ಹಂಗಾಗಿ ಗೊತ್ತಾಗಲ್ಲ ಅಷ್ಟೇ. ಅಲ್ಲೂ ಇದೇನೆ.
ಬ್ಯಾಂಗ್ಳೂರಲ್ಲಿ ನಾವು ಮನೆ ಆಯ್ತು, ಅಂಗಡಿ ಆಯ್ತು, ಮನೆ ಆಯ್ತು, ಅಂಗಡಿ ಆಯ್ತು, ಅಷ್ಟೇ ನಮ್ಮ ಕೆಲಸ.
ಅಷ್ಟೇ,
ಅದಕ್ಕೆ ಬಿಸಿಲು ಗೊತ್ತಾಗಲ್ಲ.
ಎಲ್ಲೂ ಹೋಗಲ್ಲ ನಾವು.
ಇವಾಗ ಬಿಸಿಲು ನೋಡ್ತಾ ಇದ್ದೀವಿ. ಎಲ್ಲೋ ಅಜ್ಜಿ
ಬಸ್ ಸ್ಟಾಪ್ ಎಲ್ಲ ಐತ್ ಮಾಡು ಫಸ್ಟು.
ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮ ಕಾಯ್ತಾ ಇದ್ದಾರೆ, ಇನ್ನ ಕೆಳಗಡೆ ಹೋಗ್ಬೇಕು. ಫ್ರೆಂಡ್ಸ್ ನೋಡಿ, ನಮ್ ಗೌತಮ್ ಶಿಡ್ಲಘಟ್ಟದಲ್ಲೆಲ್ಲ ಗೊತ್ತಿರೋ ತರನೇ ಎಷ್ಟು ಮುಂದೆ ಹೋಗ್ತಾ ಇದ್ದಾನೆ ಅಂತ
ಬರ್ತಿರೋದೇ ಇವತ್ತು ಅವನು.
ನೋಡಿ, ಎಷ್ಟು ಮುಂದೆ ಹೋಗ್ತಾ ಎಲ್ಲ ರೋಡ್ ಗೊತ್ತಿರೋ ತರ. ನಮ್ಗೆ ಗೊತ್ತಿಲ್ಲ, ಎಲ್ಲಾರು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದೀವಿ. ನಾವು ಬರ್ತಾ ಇರೋದೇ ಇವತ್ತೇ ಫಸ್ಟ್ ಟೈಮು.
ನೋಡಿ ಫ್ರೆಂಡ್ಸ್, ನಿಂತ್ಕೊಂಡ್ರು ನಿಂತ್ಕೊಂಡ್ರೆ ಹಿಂಗ್ ಓಡ್ತಿದ್ದಾನೆ ಅವನು.
ಪೂಜಾ
ಬಚಿಕ ಬಿಡೋಣ.
ಅವಾಗ ಎಲ್ಲಿಗೆ ಹೋಗ್ತಾನ ನೋಡೋಣ ಅಂತ ಕೇಳಪ್ಪ.
ಕೇಳ.
ಓ ಮೈ ಗಾಡ್,
ಗಾಯ್ಸ್, ಬಸ್ ಸ್ಟಾಪೇ 2 ಕಿಲೋಮೀಟರ್ಸ್ ಇದೆ ಗಾಯ್ಸ್.
ಇಷ್ಟು ದೂರ ಆಗುತ್ತೆ ಅಂದಿದ್ದಿದ್ರೆ ಒಂದು ಆಟೋನಲ್ಲೇ ಹೋಗ್ಬೋದಾಗಿತ್ತು. ಅವ್ರು ಇಲ್ಲೇ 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 ಅಂತ ಕೇಳ್ತಾ ಇದ್ರೆ ಅದಕ್ಕೆ ಅವ್ರ ಮಾತು ಕೇಳ್ಕೊಂಡು ನಾವು ಮುಂದೆ ಹೋಗ್ತಾನೇ ಇದ್ದೀವಿ.
ನಾವೆಲ್ಲ ಇಲ್ಲೇ ಇದೆ ಅನ್ಕೊಂಡು
ಬಸ್ ಸ್ಟ್ಯಾಂಡ್ ಸಿಕ್ಲೇ ಇಲ್ಲ. ಅವ್ರು ಇಷ್ಟು ದೂರ ದೂರ ಆಗ್ತೈತೆ ಅಂದಿದ್ರೆ ಆಟೋನಲ್ಲೇ ಹೋಗಿ ನಮ್ಮ ಚಿಕ್ಕಮ್ಮನ ಪಿಕಪ್ ಮಾಡ್ತಾ ಇದ್ವಿ.
ಒಟ್ನಲ್ಲಿ ತುಂಬಾ ದೂರ ಇದೆ ಗಾಯ್ಸ್ ರೈಲ್ವೆ ಸ್ಟೇಷನ್ ಇಂದ.
ಆದ್ರೆ ಏನ್ ಮಾಡೋದು, ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ, ಏನ್ ಮಾಡೋಕ್ಕಾಗಲ್ಲ.
ಆನೆ ನಡೆದಿದ್ದೇ ದಾರಿ.
ಆನೆ ನೋಡ್ತಿದ್ದೆ ಈ ಅಮ್ಮನ್ಗೆ ಇವಾಗ
ನೋಡಿ ಗಾಯ್ಸ್, ಅಲ್ಲಿ ನಿಂತ್ಕೊಬಿಟ್ಟಿದ್ದಾನೆ, ದಾರಿ ಮುಂದಕ್ಕೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ದಿರಾ. ತೋರ್ಸಿನ್ ಬನ್ನಿ ಅವ್ರನ್ನ ಸ್ವಲ್ಪ.
ಇಲ್ಲೇ ಯಾಕೆ ಗೌತಮ್ ದಾರಿ ಗೊತ್ತಾಗಿಲ್ಲ? ಇಲ್ಲೇ ಸ್ಟಾಪ್ ಅಂದಕ್ ದಾರಿ ಗೊತ್ತಿಲ್ಲ ಹೆಂಗ್ ಹೋಗ್ಬೇಕು ಅಂತ. ಅಜ್ಜಿ ಎಲ್ಲೈತೆ? ಫೋನ್ ಮಾಡಿ, ಫೋನ್ ಮಾಡಿ, ಫೋನ್ ಮಾಡಿ.
ಇಲ್ಲಿದ್ದಾರೆ ಗಾಯ್ಸ್ ನಮ್ಮ ಅಜ್ಜಿ.
ಫೋನ್ ಇಲ್ಲೇ ಐತೆ, ಫೋನ್.
ಹಾಯ್ ಅಜ್ಜಿ.
ಹಾಯ್. ಓ, ಎಲ್ಲ ಇದು ಮಾಡ್ಕೊತಾ ಇದೆಯಲ್ಲ ನೀವು ಬಂದ್ರೆ ಎಲ್ಲಿ ಬಂದ್ರೂ ಫ್ರೀ ಆಗಿರಂಗಿಲ್ಲ.
ಹ್ಞೂ ವಾಡ ಬೇಡ.
ಹಾಯ್.
ಬೈಕ್ನಲ್ಲಿ ಅಂದ್ರೆ ಹಿಂಗ ಹತ್ರ ಆಗ್ತದಲ್ಲ.
ಹೆಂಗೆ?
ಹೆಂಗ್ ಬಂದಿದ್ದೀವಾಗ ನೀವು?
ಟ್ರೈನಲ್ಲಿ ಬಂದಿದ್ದು.
ಟ್ರೈನಲ್ಲಿ ಹಿಂಗೆ ಅಂದ್ರೆ ಎಲ್ಲಿಗೆ ಬಂದ್, ಅಂದ್ರೆ ಟ್ರೈನಲ್ಲಿ ಎಲ್ಲಿಂದ ಎಲ್ಲಿಗೆ ಬಂದ್ರಿ?
ಬೈಕ್ನಲ್ಲಿಂದ.
ಶಿಡ್ಲಘಟ್ಟವರೆಗೂ ಇಲ್ಲಿ ಬಂದಿದ್ದು.
ಹಿಂಗ್ ಬಂದ್ರಾ?
ಹಾ.
ಹಾಂ.
ಬೈಪ್ನಹಳ್ಳಿಯಿಂದಾನೇ ಡೈರೆಕ್ಟ್ ಹೊಸಕೋಟೆ, ಹೊಸಕೋಟೆಯಿಂದ ಎಚ್ ಕ್ರಾಸ್ ಹತ್ರ ಆಗ್ತದಲ್ಲ. ಇವರು ನಿಮ್ಮ ಅಜ್ಜಿಯವರು ಡೈರೆಕ್ಟ್ ಊರಿಂದ ಬಂದಿದ್ದು,
ಹಾಂ.
ಸಾಕೊಂಡು ಬಂದಿದ್ರು. ಆ ಥರ ಈ ಥರ ಚೇಪೆಕಾಯಿ ಗಿಡ ಈ ಥರ ಬರುತ್ತೆ. ಗೋಡಂಬಿ ಸ್ಮೆಲ್ ಬರುತ್ತೆ ನೋಡಿ, ಬರ್ತಿದ್ಯಾ ಸ್ಮೆಲ್ಲು? ಅದೆಲ್ಲ ಏನ್ ಸ್ಮೆಲ್ ಹೇಳು? ಗೋಡಂಬಿ ಹೂವು ಬಿಡ್ತಿದೆ ಈಗ ನೋಡ, ಹಿಂಗಿರುತ್ತೆ. ಇದೆಲ್ಲಾನು ನಮ್ದು ಲ್ಯಾಂಡ್.
ಇದಾ?
ಇಲ್ಲಿಂದ ಹಿಡ್ದು ಅಲ್ಲಿ ತನಕ ಮೇಲೆ ತನಕ. ಗೋಡಂಬಿ ಗಿಡ, ಚೇಪೆಕಾಯಿ ಗಿಡ, ಮಾವಿನ ಹಣ್ಣು ಏಮೇಸಿ ಇಲ್ಲ ಏನಕ್ಕೆ ಎಕ್ಸ್ಪೆಷಲಿ ఇంకేమిత్తಲ್ಲ.
లే ఇది అయ్యో వీడియో తీస్తా ఉంది.
అవునా?
వాడు యూట్యూబ్
ಹಾಯ್ ಚಿನ್ನಿ.
YouTube channel.
Hi.
ಏನ್ ಪೂಜಾ, ಚೆನ್ನಾಗಿದ್ಯಮ್ಮ?
ಅಮ್ಮ ಚೆನ್ನಾಗಿದ್ದೀನಿ ಅಮ್ಮ. ನಿಮ್ಮೂರಿಗೆ ಎಷ್ಟು ದೂರ ಬರ್ಬೇಕಮ್ಮ?
ಓಹೋ, ಎಷ್ಟು ದೂರ ಆಯ್ತು?
ಅಲ್ಲಿಂದ ಏನೋ ಟ್ರೈನ್ ಇಳ್ಕೊಂಡು.
ನೀರು ಇವಾಗ ಇಕ್ಕಲ್ಲಿ ಜ್ಞಾಪಕ ಬಂದು ಪಾಪ.
ಹಾಯ್ ಹಾಯ್ చెప్పు.
ಕುಡಿರಮ್ಮ.
చెప్పಲ್ದ? ಹಾಯ್ చెప్పಲ್ಲ నువ్వు? ಹಾಯ್ చెప్పು.
ಹಾಯ್.
ಇವಾಗೇನಾ ಬರೋದು?
ತಾತ ಬಾಂಡವಾ?
ఓ
ಉಣ್ಣಿ ಕೂಕಂಡ, ಉಣ್ಣಿ ಉಣ್ಣಿ ಕೂಕಂಡ.
అయినా
ಏ ಮಗ, ಏನ್ ನಿಮ್ಮೂರ್ ಇಲ್ಲೇ ಹತ್ರ ಇಲ್ಲೇನೋ ನೋಡಲ್ಲೇ,
ಇಲ್ಕ. ಓ ಅಯ್ಯೋ, ಸುಮ್ಮನೆ ನೀನು ಯಾವಾಗ
ಎಷ್ಟೊಂದು 5-6 ಕಿಲೋಮೀಟರ್ ಐತೆ, ಇಲ್ಲೇ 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 ಅಂತಾಳೆ.
ವಿಡಿಯೋ ತೆಗಿತಾವನೆ.
కూర్చో కూర్చో కూర్చో.
ನೀರು.
వీడియో తగ్గ బేజారు పడతారు దాన్ని బట్టి నాకు పైసలు.
ಹೇಳಿ ಏನಾದರೂ.
ನೀವೇನೋ ಗಾಡಿಯಲ್ಲಿ ಬಂದ್ಬಿಟ್ರಿ, ನಾವು ಶೇರ್ ಆಟೋನಲ್ಲಿ ಬಂದಿದ್ದು. ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯ್ತು.
ನಮಗೆ ಚೆನ್ನಾಗಿ ಟೈಮ್ ಪಾಸ್ ಆಯಿತು.
ಹೌದಾ?
ಅಣ್ಣ ಚೆನ್ನಾಗಿ ಮಾತಾಡ್ಸ್ಕೊಂಡು ಕರ್ಕೊಬಂದರು.
Hi baby, hi hi hi.
Same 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 same. ಆಯ್ ಮಾಡಲ್ಲ ಅಂತ ಹೇಳು.
ಮಾಡಲ್ಲ ಬಾಯಲ್ಲಿ ಲಂಗ ಎತ್ಕೊ, ಬಾಯಲ್ಲಿ ಹಾಕ್ತೀನಿ.
ತಿಂಡಿ ಎತ್ಕೊಂಡ್ರ?
ಏನ್ ಶೋಭಕ್ಕ?
ಏನಮ್ಮ ಹೇಳ್ಬೇಕು?
ನಮ್ಮ
ಹಾ, ನಿನ್ನ ಆಸೆ ನೆರವೇರ್ತೇನಮ್ಮ. ಹಾ.
ಆ ಹೆಣ್ ಕೇಳ್ಕೊಂಡ್ ಬಂದ.
ಆಯ್ತಾ ಅಲ್ಲಿ ಮರಗಳು?
ತೋರ್ಸ್ತು.
ಬಾಚ್ಕೊಂಡ್ ಬರ್ಬೇಕು ತಾನೇ?
ಬಾಯಪ್ಪ ಲಾಡಿ.
ರೋಡ್ ಹತ್ರ ನಮ್ಮ ಬರ್ಬೇಕಾದ್ರೆ ಗೋಡಂಬಿ ಮರಗಳೆಲ್ಲ ನೋಡಿದೀರಾ ಅಂತ ಕೇಳ್ತಾರೆ. ನಾವೇನಕ್ಕೆ ನೋಡೋಣ ಗೋಡಂಬಿ ಮರಗಳೆಲ್ಲ?
ಹೋಗೋಣ ಅನ್ಬೇಕಾಗಿತ್ತು.
ಅಲ್ಲೇ ದಾರಿ ಉದ್ದಕ್ಕೂ ಅವೇ.
ಇವ್ರು ನೋಡಿ.
ತಿಂದಿದ್ದೀರಾ ನೀವು ಅಂತ ಕೇಳ್ತು. ಗೋಡಂಬಿ ತಿಂದಿದ್ದೀರಿ, ಗೋಡಂಬಿ ಹಣ್ಣು ಏನೋ ಕೇಳ್ತು, ಗೋಡಂಬಿ ಹಣ್ಣು ತಿಂದಿದ್ದೀರಾ ಅಂತ. ಇಲ್ಲ ಅಣ್ಣ ಅಂತ.
ನೋಡಿರ್ತಾರ ಬೆಂಗಳೂರಲ್ಲಿ.
ಮರ ನಾವೇ ನೋಡಿಲ್ಲ, ನಾವೇನಕ್ಕೆ ನೋಡಿರ್ತಾರೆ? ಅದ್ರದ್ದು ಹಣ್ಣು ಚೆನ್ನಾಗಿರುತ್ತೆ.
ಆ ಹೆಣ್ಣಿನ ಟೀಚರ್ ಅದಕ್ಕ.
ಹೇಳಿದ್ರು ಕನ್ನಡ ಟೀಚರ್ ಅಂತೆ.
ಕನ್ನಡ ಟೀಚರ್.
ಬೆಂಗಳೂರು ಆ ಹೆಣ್ಣು ಇರೋದು. ಬೆಂಗಳೂರಲ್ಲಿ ಇರೋದು.
ಯಾವ್ದೋ ಸ್ಕೂಲ್ ಹೇಳ್ತಲ್ಲೋ.
ಅವಳು ನೋಡ್ಲ ಹಂಗನೇ ಹಾಕೊಂಡಿಲ್ಲ.
ಅಜ್ಜಿ, ಇಷ್ಟೊತ್ತಾಯ್ತಾ ಬರೋಷ್ಟರಲ್ಲಿ?
ಅವನು ಚೆನ್ನಾಗಿ ಓಡಿಸ್ತಾನೆ ಗಾಡಿ, ಇಷ್ಟ ಇಷ್ಟನೇ ನೋಡು.
ಹೆಂಗೋ ಬಂದ್ಬಿಟ್ಟಿದ್ಯಾ.
ಗೌತಮ್ ಗಾಡಿ ನಮ್ಮನ್ನೆಲ್ಲ ಡ್ರಾಪ್ ಮಾಡೋದು.
ಏನ್ ಗೌತಮ್, ಡ್ರಾಪ್ ಮಾಡ್ತೀಯ ಗೌತಮ್?
ನಿಜ. ಅದಕ್ಕೆ ಇನ್ನು ಸ್ವಲ್ಪ ಚೆನ್ನಾಗಿ ತಿಂದ್ಬಿಟ್ಟು ಒಂದು ಸ್ವಲ್ಪ ದಪ್ಪ ಆಗು.
ಸ್ಕೆಲಿಟನ್.
ಹಿಡಿಯೋದಕ್ಕೆ ಸ್ವಲ್ಪ ಬರ್ಲಿ.
ಹಾಯ್. ಹಾಯ್.
ಏನು ఏం నీ పేరు? గురు ప్రసాద్. మీ బేబీ పేరేమి? ధన్యశ్రీ.
ಧನ್ಯಾ.
మొటక.
ಮೋಟಕ್ಕ.
మొటక. పిమ్మా ఇటు సల్లగుండే నీళ్ళుండే సుడి ఫ్రిడ్జ్లో. మొటక కాదా?
ಮೋಟಕ್ಕ నువ్వు.
ಅವಳು ವಯಸ್ಸು ಎಷ್ಟು ಚೆನ್ನಾಗಿದೆ.
చిన్ని, నా పేరేమి?
ಪುದ್ನೆ.
ನನ್ನ ಹೆಸರು ಕೇಳು.
అక్క పేరేమి? అక్క పేరు?
ಪೂಜಾ.
ಶಬಕ್ಕ ಶಬಕ್ ಅಂತ ಕರೀತಾರೆ ನನ್ನ.
ಹೌದಾ? శోభక్క ఎవరు? శోభక్క ఎవరు? పెద్దమ్మ అదే ఎవరు?
ಅದು ಅಜ್ಜಿಕ್ಕನು ದೊಡ್ಡಮ್ಮ.
పిమ్మా ఎండ్లాకి వచ్చిండే దీపదే పిమ్మా మేము. ಇಲ್ಲ ఎండ చూసి ఎన్నాళ్ళు అయిపోయింది. అంగడాయే ಇಲ್ಲ, ಅಂಗಡಾಯೇ ಇಲ್ಲ అంటుంటా.
ಅವడే ಪೂಜಾನಿ ನಾ ಕೂತ್ರು ಶೋಭಕ್ಕ. ಅವ ಅಜ್ಜಿ ಕೊಡ.
ಫ್ರೆಂಡ್ಸ್, ಇವಳೆ ನನ್ನ ತಂಗಿ ನಳಿನಾ ಅಂತ, ನನ್ನ ಚಿಕ್ಕಪ್ಪನ ಮಗಳು.
ಹಾಯ್ ಹೇಳಿ.
ಹಾಯ್.
ಮುಚ್ಚಿಕೊಂತಾಯ್ತಾ ಆಗ್ಲೇ?
ನಳಿನಕ್ಕ ನಾಚಿಕೆ, ಏನು ಮಾಡೋದು? ನಳಿನಕ್ಕ ಅವ್ರ ಸ್ಟವ್ ತೋರಿಸ್ಬಿಡ. ನಳಿನಕ್ಕ ಅವ್ರ ಒಲೆ ಚೆನ್ನಾಗೈತೆ. పిన్మాడు సిటీలో కూడా ఇట్లా చేసుకుంటా ఉంటారు పిన్మా.
కింద.
కింద షెల్ఫ్ వేసుకొని రాయి.
ఇది చాలా నిల్చుకొని
నిల్చుకొని కాయలు వయసు ఉండేవాళ్ళు అంతా కుక్కలు అంటే దాన్ని కట్ చేసుకుంటా ఉన్నారు.
ಏನು ಸ್ಪೆಷಲ್ ಮಾಡ್ತಿದ್ದಾರೆ?
ಚಿಕನ್, ನಾಟಿ ಕೋಳಿ ಸಾರು.
ಫ್ರೆಂಡ್ಸ್, ಇಲ್ಲಿ ಸೌದೆ ಒಲೆ ಇದೆ, ಅದ್ರ ಮೇಲೇ ಸ್ಟೌವ್ನ ಇಕ್ಬಿಟ್ಟು ಅಡುಗೆ ಮಾಡ್ತಾಯಿದ್ದಾರೆ. ಹಾಗೆ ಚಿಮ್ಲಿ ಕೂಡ ಬೇಕಾಗಿಲ್ಲ. ಐಡಿಯಾ ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್? ಫ್ರೆಂಡ್ಸ್, ನಾವು ಹೋಗೋ ಅಷ್ಟೊತ್ತಿಗೆ ನಮ್ಮ ತಂಗಿ ಎಲ್ಲ ರೆಡಿ ಮಾಡಿಟ್ಟಿದ್ಲು. ಇನ್ನೇನು ಕುಕ್ಕರ್ಗೆ ಇಕ್ಬಿಟ್ಟು ನಾವು ಸಾಂಬಾರು ಮಾಡಿ ಮುದ್ದೆ ಮಾಡಿದಷ್ಟೇ. ನಾಟಿ ಕೋಳಿ ಸಾಂಬಾರು ಸೂಪರಾಗಿತ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಹಾಗೆ ಇನ್ನೊಂದಷ್ಟು ವೀಡಿಯೋಸ್ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಒಂದೇ ವೀಡಿಯೋದಲ್ಲಿ ತೋರಿಸೋದಕ್ಕೆ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ.